ಮಹಿಳೆಯರೇ ಹಾಗೆ ಯುವತಿಯರೇ ಹುಷಾರಾಗಿರಿ, ಯಾಕಂದ್ರೆ ನಿಮಗೆ ಗೊತ್ತಿಲ್ಲದಂತೆ ಆ ಒಂದು ಕ್ಯಾನ್ಸರ್ ನಿಮಗೆ ಅಂಟಿಕೊಳ್ಳಬಹುದು. ಆ ಕ್ಯಾನ್ಸರ್ ಬೇರೆ ಕಾಯಿಲೆಗಳಿಗಿಂತ ಬಹಳಾನೇ ಡೇಂಜರ್. ಇತ್ತೀಚೆಗೆ ಹೆಚ್ಚು ಮಹಿಳೆಯರನ್ನ ಈ ಸರ್ವೈಕಲ್ ಕ್ಯಾನ್ಸರ್ ಕಾಡ್ತಾ ಇದೆ. ಲೈಂಗಿಕ ಕ್ರಿಯೆಯಿಂದ ಅಂಟಿಕೊಳ್ಳುತ್ತೆ ಸರ್ವೈಕಲ್ ಕ್ಯಾನ್ಸರ್. ನಟಿ ಪೂನಂ ಪಾಂಡೆ ಬಲಿಯಾಗಿದ್ದು ಕೂಡ ಇದೇ ಕ್ಯಾನ್ಸರ್ನಿಂದಾಗಿ. ಚಟದಾಸಿಯಾಗಿದ್ದಂತಹ ಪೂನಮನ್ನ ಬಲಿ ಪಡೆದಿದ್ದು ಇದೇ cervical cancer. World cancer day ದಿನವೇ ಪೂನಂ ಬಲಿಯನ್ನ ಪಡೆದಿದೆ ಈ ಒಂದು ಸರ್ವೈಕಲ್ ಕ್ಯಾನ್ಸರ್. ಅಸಲಿಗೆ ಈ ಸರ್ವೈಕಲ್ ಕ್ಯಾನ್ಸರ್ ಹೇಗೆ ಬರುತ್ತೆ? ಬೇರೆ ಕ್ಯಾನ್ಸರ್ ಹಾಗೆ ಗರ್ಭಕಂಠ ಕ್ಯಾನ್ಸರ್ಗೆ ಇರುವಂತಹ ವ್ಯತ್ಯಾಸ ಏನು? ಈ ಕ್ಯಾನ್ಸರ್ಗೆ ಪರಿಹಾರ ಇಲ್ವಾ? ಇದ್ರೆ ಇರುವಂತಹ ಪರಿಹಾರ ಏನು? ಇದ್ರ ಬಗ್ಗೆ ವೈದ್ಯರು ಏನ್ ಹೇಳ್ತಾರೆ? ಮಾರಕ ಕಾಯಿಲೆಯಿಂದ ತಪ್ಪಿಸಿಕೊಳ್ಳೋದಾದ್ರೂ ಹೇಗೆ? ಲೈಂಗಿಕ ಸಂಪರ್ಕದಿಂದ ಗರ್ಭಕಂಠದ ಕ್ಯಾನ್ಸರ್ ಕಾಟ ಶುರುವಾಗತ್ತಾ? ಅಸಲಿಗೆ ಏನಿದು ಸರ್ವಿಕಲ್ ಕ್ಯಾನ್ಸರ್? ಎಷ್ಟು ಡೇಂಜರ್ ಆಗಿ ಪರಿಣಮಿಸುತ್ತೆ? ಜೊತೆಗೆ ಈ ಕ್ಯಾನ್ಸರ್ಗೆ ಪರಿಹಾರ ಏನು? ವೈದ್ಯರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ನಿಜವಾಗ್ಲೂ ಒಂದು ಶಾಕಿಂಗ್ ಸುದ್ದಿ ಮತ್ತು ತುಂಬಾ ಶೋಚನೀಯ ವಿಷಯ, ಒಂದು ಸಂತಾಪದ ವಿಷಯ. ಪೂನಂ ಪಾಂಡೆ ಮರಣ ಹೊಂದಿದ್ದಾರೆ because of cancer ಇಂದ ಹೊಂದಿದ್ದಾರೆ. Because 6 to 29% of cancers are because of cervical cancer ಇಂದ ಬರುವಂಥದ್ದು. ಏಷ್ಯಾದಲ್ಲೇ 58% of death because of cervical cancer. ಮತ್ತೆ ಬ್ರೆಸ್ಟ್ ಕ್ಯಾನ್ಸರು ಫಸ್ಟ್ ಅಲ್ಲಿ ಬರುತ್ತೆ, ಸರ್ವೈಕಲ್ ಕ್ಯಾನ್ಸರ್ ಫಿಫ್ತ್ ಅಲ್ಲಿ ಬರುತ್ತೆ. ಈ ಥರದ್ದು because of ಇವೆಲ್ಲ ಕಾರಣಗಳಿಗೆ, ಇವೆಲ್ಲಕ್ಕೂ ಕಾರಣ sexually transmitted disease, STD disease ಅಂತೀವಿ. ಇದು ತುಂಬಾ ಚಿಕ್ಕ ಏಜಲ್ಲೇ, 32 ಏಜಲ್ಲೇ ಈ ತರ ಸಾವನ್ನ ಆಗಿರುವಂಥದ್ದು ದುರದೃಷ್ಟ. ಮತ್ತೆ ಬಹಳ ಜನ ಯುವಕರು ಲೈಫ್ ಸ್ಟೈಲ್ಸ್ ಇದೆಯಲ್ಲ, ಎಲ್ರಿಗೂ ಒಂದು ಫ್ರೀಡಮ್, ಸ್ವೇಚ್ಛಾಚಾರದಿಂದ ನಡ್ಕೊಳ್ತಾ ಇರೋದ್ರಿಂದ ಅವ್ರ ಜನಕ್ಕೆ, ಬಹಳ ಜನಕ್ಕೆ ಈ HPV ಅಂತ ಬಂದು ಸಾಕಷ್ಟು ಜನಕ್ಕೆ ಕ್ಯಾನ್ಸರ್ ಇಂದ ನರಳ್ತಾರೆ. Because ಅದರಿಂದ ಎಲ್ಲರೂ ಎಷ್ಟು ಸಾಧ್ಯ ಆಗುತ್ತೋ ಸೇಫರ್ ಸೈಡಲ್ಲಿ ಮತ್ತೆ ನ್ಯಾಯಯುತವಾಗಿ, ಯೋಗ್ಯವಾಗಿ, ಪ್ರಾಮಾಣಿಕವಾಗಿ ಒಂದಿಷ್ಟು ಬದುಕಿದ್ರೆ ಮತ್ತೆ ಈ ಬದುಕು ಚೆನ್ನಾಗಿರುತ್ತೆ. ಇಲ್ಲದಿದ್ರೆ ಈ ತರ ಬದುಕನ್ನ ಅನುಭವಿಸ್ಬೇಕಾಗುತ್ತೆ. ನಿಜವಾಗ್ಲೂ ಒಂದು ಶಾಕಿಂಗ್ ಸುದ್ದಿ ಮತ್ತು ತುಂಬಾ ಶೋಚನೀಯ ವಿಷಯ, ಒಂದು ಸಂತಾಪದ ವಿಷಯ. ಪೂನಂ ಪಾಂಡೆ ಮರಣ ಹೊಂದಿದ್ದಾರೆ because of cancer ಇಂದ ಹೊಂದಿದ್ದಾರೆ. Because 6 to 29% of cancers are because of cervical cancer ಇಂದ ಬರುವಂಥದ್ದು. ಏಷ್ಯಾದಲ್ಲೇ 58% of death because of cervical cancer. ಮತ್ತೆ ಬ್ರೆಸ್ಟ್ ಕ್ಯಾನ್ಸರು ಫಸ್ಟಲ್ಲಿ ಬರುತ್ತೆ, ಸರ್ವೈಕಲ್ ಕ್ಯಾನ್ಸರ್ ಫಿಫ್ತಲ್ಲಿ ಬರುತ್ತೆ. ಈ ಥರದ್ದು because of ಇವೆಲ್ಲ ಕಾರಣಗಳಿಗೆ, ಇವೆಲ್ಲಕ್ಕೂ ಕಾರಣ sexually transmitted disease, STD disease ಅಂತೀವಿ. ಇದು ತುಂಬಾ ಚಿಕ್ಕ ಏಜಲ್ಲೇ, 32 ಏಜಲ್ಲೇ ಈ ಥರ ಸಾವನ್ನ ಆಗಿರುವಂಥದ್ದು ದುರದೃಷ್ಟ. ಮತ್ತೆ ಬಹಳ ಜನ ಯುವಕರು ಲೈಫ್ ಸ್ಟೈಲ್ಸ್ ಇದೆಯಲ್ಲ, ಎಲ್ರಿಗೂ ಒಂದು ಫ್ರೀಡಮ್, ಸ್ವೇಚ್ಛಾಚಾರದಿಂದ ನಡ್ಕೊಳ್ತಾ ಇರೋದ್ರಿಂದ ಅವ್ರ ಜನಕ್ಕೆ, ಬಹಳ ಜನಕ್ಕೆ ಈ HPV ಅಂತ ಬಂದು ಸಾಕಷ್ಟು ಜನಕ್ಕೆ ಕ್ಯಾನ್ಸರ್ ಇಂದ ನರಳ್ತಾರೆ. Because ಅದರಿಂದ ಎಲ್ಲರೂ ಎಷ್ಟು ಸಾಧ್ಯ ಆಗುತ್ತೋ ಸೇಫರ್ ಸೈಡಲ್ಲಿ ಮತ್ತೆ ನ್ಯಾಯಯುತವಾಗಿ, ಯೋಗ್ಯವಾಗಿ, ಪ್ರಾಮಾಣಿಕವಾಗಿ ಒಂದಿಷ್ಟು ಬದುಕಿದ್ರೆ ಮತ್ತೆ ಈ ಬದುಕು ಚೆನ್ನಾಗಿರುತ್ತೆ. ಇಲ್ಲದಿದ್ರೆ ಈ ತರ ಬದುಕನ್ನ ಅನುಭವಿಸ್ಬೇಕಾಗುತ್ತೆ.